ದಲಿತ ಸಂಘರ್ಷ ಸಮಿತಿ ಸಂಘಟನೆಗಳ ಐಕ್ಯ ಹೋರಾಟ ಚಾಲನಾ ಸಮಿತಿ ಹಾಗೂ ಮಾನವ ಬಂಧುತ್ವ ವೇದಿಕೆ ಕೊಡಗು ಜಿಲ್ಲಾ ಶಾಖೆ ವತಿಯಿಂದ ದಲಿತ ಸಂಘರ್ಷ ಸಮಿತಿಯ 50ನೇ ವರ್ಷದ ಅಂಗವಾಗಿ ಅಲ್ಪಸಂಖ್ಯಾತ, ಹಿಂದುಳಿದ, ದಲಿತ, ಶೋಷಿತ ಸಮುದಾಯಗಳ ಸಾಮಾಜಿಕ ಐಕ್ಯತೆಗಾಗಿ ಜಿಲ್ಲಾ ಮಟ್ಟದ ಜಾಗೃತಿ ಕಾರ್ಯಕ್ರಮ ಶನಿವಾರ ಸಂತೆಯಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯದ ನಿವೃತ್ತ ಐಜಿಪಿ ಕೆ ಅರ್ಕೇಶ್ ಉದ್ಘಾಟಿಸಿದರು. ನಂತರ ಮಾತನಾಡಿದವರು, ಕೀಳು ಜಾತಿಯವರು ಮೇಲುಜಾತಿಯವರ ನೆರಳನ್ನ ಸಹ ಬೀಳಬಾರದು ಅಂತ 5000 ವರ್ಷಗಳ ಆಳ್ವಿಕೆ ಮಾಡಿದ್ದರು ಮೇಲ್ಜಾತಿಯವರು. ಅನ್ಯಾಯಭರಿತ ಅಮಾನುಷವಾದ ವ್ಯವಸ್ಥೆ ವಿರುದ್ಧ ಸಂಘಟನಾತ್ಮಕವಾಗಿ ಅನೇಕರು ಹೋರಾಟ ಮಾಡಿದರು. ಇದರಲ್ಲಿ ಪ್ರಮುಖವಾಗಿ ಗೌತಮ ಬುದ್ಧ ಇದ್ದರು. ಇದರಿಂದ ಬೌದ್ಧ ಧರ್ಮವನ್ನು ಅನೇಕರು ಸ್ವೀಕಾರ ಮಾಡಿದರು ಎಂದರು.
ಮಾಡಿದಂತಹ ಒಳ್ಳೆಯ ತಪ್ಪುಗಳ ಕಾರಣದಿಂದ ನಾವು ಮೇಲ್ಜಾತಿಯಲ್ಲಿ ಹುಟ್ಟಿದ್ದೇವೆ, ನೀವು ಕೆಳಜಾತಿಯಲ್ಲಿ ಹುಟ್ಟಿದ್ದೇವೆ ಅಂತ ಹೇಳಿ ಜಾತಿಗಳಾಗಿ ಸಮಾಜವನ್ನು ವಿಂಗಡಿಸಿ ತಮ್ಮನ್ನ ತಾವು ಮೇಲ್ಜಾತಿಯಲ್ಲಿ ಇಟ್ಕೊಂಡು ಎಲ್ಲಾ ಸೌಲಭ್ಯಗಳು ಅವರಿಗೇ ಸೇರುವ ರೀತಿಯಲ್ಲಿ ವ್ಯವಸ್ಥೆ ಮಾಡಿಕೊಳ್ಳಲಾಗಿತ್ತು. ಈ ವ್ಯವಸ್ಥೆಯನ್ನು ದೃಢೀಕರಿಸಿದವರು ಯಾರು? ಶ್ರೀಮಾನ್ ಭಗವಾನ್ ಕೃಷ್ಣನೇ ಭಗವದ್ಗೀತೆಯಲ್ಲಿ ಅವರ ಬಾಯಿಂದಲೇ ಹೇಳಿದಂತಹ ವರ್ಣಾಶ್ರಮ. ನೀನ್ ಬಟ್ಟೆ ಒಗಿ, ನೀನ್ ಕ್ಷೌರ ಮಾಡು, ನೀನ್ ಚಪ್ಪಲಿ ಹೊಲಿ, ಈ ತರ ಎಲ್ರಿಗೂ ಒಂದೊಂದು ಕಸುಬುಗಳನ್ನು ಕೊಟ್ಟು ಆ ಕಸುಬನ್ನ ಅನುಸರಿಸೋದಕ್ಕೆ ಒಂದು ಬಹಳ ನಮ್ಮ ಸಂವಿಧಾನದಲ್ಲೂ ಅಷ್ಟೊಂದು ಸ್ಪಷ್ಟವಾದ, ಅಷ್ಟೊಂದು ಜನಬೆಂಬಲ ಇರುವಂತಹ ಒಂದು ನಿಯಮಗಳಿಗಿಂತಲೂ ಮೀರಿದಂತಹ ವ್ಯವಸ್ಥೆ ನಮ್ಮ ಜಾತಿ ವ್ಯವಸ್ಥೆ. ಆ ಜಾತಿ ವ್ಯವಸ್ಥೆಯನ್ನ ಮಾಡಿ ನಮ್ಮ ದೇಶವನ್ನು ಸುಮಾರು 5000 ವರ್ಷಗಳ ತನಕ ಈ ಅಸಮಾನತೆಯ ಆಗರವನ್ನಾಗಿ ಇಟ್ಟಿದೆ.
ಹಿರಿಯ ವಕೀಲ ಎಚ್.ಎಸ್. ಚಂದ್ರಮೌಳಿ, ಅಲ್ಪಸಂಖ್ಯಾತ ಗುರುಗಳಾದ ಶಾಫಿ ಶಾ, ದಲಿತ ಸಂಘಟನೆ ಕೊಡಗು ಜಿಲ್ಲಾ ಸಂಚಾಲಕ ಎಂಎಸ್ ವೀರೇಂದ್ರ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಇವತ್ತು 50 ವರ್ಷಗಳಲ್ಲಿ ದಲಿತ ಸಂಘರ್ಷ ಸಮಿತಿ ಮತ್ತೆಲ್ಲ ಸಮಾಜವಾದಿಗಳು, ಗಾಂಧಿವಾದಿಗಳು, ಈ ತರ ರೈತವಾದಿಗಳೆಲ್ಲ ಸೇರ್ಕೊಂಡು ಒಂದು ದಲಿತ ಸಂಘವನ್ನು ಕಟ್ತಾರೆ. ದಲಿತ ಇದ್ರೆ ಬರೀ ಮಲೆಮಾದಿಗರಲ್ಲ ದಲಿತ ಸಂಘರ್ಷ ಸಮಿತಿಲಿರೋದು. ಈ ಎಲ್ಲ ದಮನಿತರನ್ನು ಸೇರಿ ದಲಿತ ಸಂಘರ್ಷ ಸಮಿತಿಯನ್ನು ಕಟ್ಟಿದ್ದು ಬಹುಮುಖ್ಯವಾದ ಅಂಶ. ಇದು ಕೇವಲ ಇವತ್ತು ದಲಿತ ಸಂಘರ್ಷ ಸಮಿತಿ ಅಂದ್ರೆ ಬರೀ ದಲಿತರಿಗೆ ಸೀಮಿತ ಅಂತ ತಿಳ್ಕೊಂಡಿದ್ದಾರೆ. ಇದು ಒಂದು ತಪ್ಪು ಅಂತ.
ಜೀವನವನ್ನು ನಾವು ಕಟ್ಕೊಂಡ್ಬಂದಿದ್ದೇವೆ. ಯಾವ ವ್ಯಕ್ತಿ ಬಡತನವನ್ನು ನೋಡಿರೋದಿಲ್ವೋ, ಬಡತನ ಅನುಭವಿಸಿರೋದಿಲ್ವೋ, ಬಡತನದ ಬಗ್ಗೆ ಏನು ಕೇಳಿರೋದಿಲ್ವೋ, ಅವನ ಪರಿಪೂರ್ಣತೆ ಆಗಕ್ಕೆ ಸಾಧ್ಯ ಇಲ್ಲ. ಆ ಶ್ರಮ ಸಂಸ್ಕೃತಿಯಿಂದ ಯಾರು ಶ್ರಮ ಸಂಸ್ಕೃತಿಯಲ್ಲಿ ಸಾಕಷ್ಟು ನಾವು ಉಲ್ಲೇಖನ ಮಾಡ್ಕೊಂಡು ಹೋಗ್ಬೋದು. ಅದು ಬೆವರಿರ್ಬೋದು ಅಥವಾ ಶೈಕ್ಷಣಿಕವಾಗಿರ್ಬೋದು. ನಾವೆಲ್ಲ ಒಂದು ಪ್ರಶ್ನೆಗಳು ಕೇಳ್ತೀವಿ ಇವತ್ತು ನೀವುಗಳೆಲ್ಲ.
ಬಹಳ ಬಹುತ್ವದ, ಸಾಮರಸ್ಯದ, ಸೌಹಾರ್ದತೆಯ ನಾಡು. ಎಲ್ಲ ಜನಾಂಗದ ಜನರು, ಜಾತಿಯ, ಧರ್ಮದ, ಮತ, ಪಂಗಡ, ಪಕ್ಷದ ಇನ್ಯಾವುದೂ ಇಲ್ಲದಂಥ ಜನರು ಕೂಡ ಇಲ್ಲಿ ವಾಸಿಸುವಂತಹ ಬಹಳ ಹಳೆಯ ಕಾಲದಿಂದಲೇ ಈ ಒಂದು ಸುಂದರವಾದಂತಹ.
ಎಲ್ಲ ಇದುವರೆಗೆ ತಿಳಿದು ಮಾತಾಡಿದಂಥ ಎಲ್ಲ ವಿಚಾರವಾದಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ತುಂಬಾ ವಿಚಾರಧಾರೆಗಳನ್ನು ತಿಳಿಸಿದ್ದಾರೆ. ಈಗ ಬಂದಂಥವರು ತಿಳಿದು ಮನೆಗಳಿಗೆ ಅಷ್ಟೇ ವಿಚಾರಗಳನ್ನು ತಿಳಿಸಿದರೆ ಸಾಕು. ನಾವು ಮುಂದಿನ ದಿನಗಳಲ್ಲಿ ವಿಚಾರ ಸಂಕಿರಣಗಳ ದಾರಿಯಲ್ಲಿ ಮುಂದೆ ಸಾಗ್ತೀವಿ. ವಿಚಾರ ಸಂಕಿರಣದಿಂದ ಜನಗಳನ್ನು ಪ್ರಬುದ್ಧತೆ ಕಡೆಗೆ ದಾರಿಗೆ ತರಲಿಕ್ಕೆ ನಾವು ಪ್ರಾರಂಭ ಮಾಡ್ತೇವೆ ಅಂತ ಹೇಳ್ತಾ ಇಲ್ಲಿ.